Yes, welcome back, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ.
So ಇವತ್ತಿನ ವೀಡಿಯೋ ಏನಂತ ಟೈಟಲ್ ತಮ್ಮಲ್ಲಿ ನೋಡಿ ಅರ್ಥ ಮಾಡ್ಕೊಂಡಿರ್ತೀರ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ನನ್ನ, ಬೇಗ ಆದಷ್ಟು ಬೇಗ ಫ್ರೀ ಫ್ಲೈ ಬಿಡಿ, ಫ್ರೀ ಫ್ಲೈ ಬಿಡಿ ಅಂದ್ಬಿಟ್ಟು. ಸೊ ಅದೇ ರೀತಿ ನೀವು ಡಿಮ್ಯಾಂಡ್ ರೀತಿಯೇ ಇಲ್ಲಿ ಒಂದು ಅಕ್ಕಿನ ರೆಡಿ ಮಾಡಿಕೊಂಡಿದ್ದೀನಿ ಫ್ರೀ ಫ್ಲೈ ಬಿಡೋಣ ಅಂದ್ಬಿಟ್ಟು. ಮತ್ತು ಇನ್ನು ಗೂಡೆಲ್ಲ ಕ್ಲೀನ್ ಮಾಡಬೇಕು, ಸ್ವಲ್ಪ ಕೆಲಸ ಇದೆ ನೋಡಿ, ಕೆಳಗಡೆ ಎಲ್ಲ ಗುಡಿಸ್ಬೇಕು, ಇನ್ನೂ ಸ್ವಲ್ಪ ಗೂಡೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಆ ಗೂಡು ತಂದಾಗಿಂದ ಕ್ಲೀನ್ ಮಾಡಬೇಕು, ಕ್ಲೀನೇ ಮಾಡಿಲ್ಲ. ಲೈಕ್ ಕ್ಲೀನ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ ಗೈಸ್, ಓಕೆನಾ. ಆಮೇಲೆ ಪಟಾಗಳೆಲ್ಲ ಸ್ವಲ್ಪ ಚೆಕ್ ಮಾಡಬೇಕು, ಮೂರು ನಾಲ್ಕು ದಿವಸದಿಂದ ಪಟಾಗಳು ಕೂಡ ಚೆಕ್ ಮಾಡಿಲ್ಲ. ಸೊ ಅದರಿಂದ ಪಟಾಗಳು ಕೂಡ ಚೆಕ್ ಮಾಡಬೇಕು. ನೋಡಿ ತುಂಬ ಥಂಡಿ ಇತ್ತು ಇವತ್ತು, ಕಿಟಕಿ ಕೂಡ ಓಪನ್ ಮಾಡಿಲ್ಲ, ಲೈಟ್ ಹಾಕ್ಕೊಂಡಿದ್ದೀರಿ. ಇನ್ನೊಂದು ನೋಡಿ, ಲೈಟ್ ಇರೋದ್ರಿಂದ ಇದು ಯೂಸ್ ಆಗ್ತೈತೆ ನಮಗೆ. ಕಿಟಕಿ ಕ್ಲೋಸ್ ಮಾಡಿದ್ರೂ ಕತ್ಲೆ ಇರುತ್ತಲ್ವ, ಸೊ ಲೈಟ್ ಆನ್ ಮಾಡಿಕೊಂಡು ಆರಾಮಾಗಿ ಬೆಳಕು ಬರುತ್ತೆ ನೋಡಿರಿ, ಎಷ್ಟು ಬರುತ್ತೆ ಬೆಳಕು, ಆರಾಮಾಗಿ ಎಲ್ಲ ಕಾಣಿಸುತ್ತೆ, ಅಷ್ಟು ಬರುತ್ತೆ ಬೆಳಕು. ಆಮೇಲೆ ಗೈಸ್ ಇನ್ನೊಂದು, ನಾನು ಕೋಳಿ ಮರಿ ತಂದಿದ್ದೀನಿ ನೋಡ್ರಿ, ಇಲ್ಲಿ ಆರಾಮಾಗಿ ಮೇಯ್ತಾ ಇದ್ದಾವೆ ಇಲ್ಲಿ. ಅದ್ರಲ್ಲಿ ಒಂದು ಕೋಳಿ ಮರಿ ಸತ್ತೋಯ್ತು. ಲೈಕ್ ನನಗೆ ತರಬೇಕಾದ್ರೆ ಗೊತ್ತಿತ್ತು, ಅದ್ರಲ್ಲಿ ಒಂದು ಮಾತ್ರ ಪಕ್ಕವಾಗಿ ಹಾಕ್ಸ್ಕೊಳ್ಳುತ್ತೆ ಬೇಗ ಅಂದ್ಬಿಟ್ಟು, ಹಂಗೆ ಸತ್ತೋಗೋಯ್ತು ಒಂದು. ಅಂದರೆ ನಿನ್ನೆನೇ ಅಂದ್ಕೊಂಡಿದ್ದೆ ಸತ್ತೋಗುತ್ತೆ ಅಂದ್ಬಿಟ್ಟು, ಅದೇ ರೀತಿ ಎಕ್ಸ್ಪೈರ್ ನೋಡಿ ಅಲ್ಲಿ ಸತ್ತೋಗಿ ಒಂದೇ ಒಂದು. ಇನ್ನು ಮೂರು ಮಾತ್ರ ಆ್ಯಕ್ಟಿವ್ ಆಗಿದೆ, ಆರಾಮಾಗಿದೆ, ಏನು ಇಶ್ಯೂ ಇಲ್ಲ, ಪೀಸಾಗಿ ಓಡಾಡ್ಕೊಂಡು ಮೇಯ್ತಾ ಇದ್ದಾವೆ. ಮತ್ತು ಇದು ಇವತ್ತಿದ್ದೊಂದು ಯಾಕೋ ಡೌಟ್ ಹೊಡಿತೈತಲ್ಲ ಗುರು, ತಿಂದೈತಾ ಮೇವು ತಿಂತೈತೆ. ವೆದರ್ ಗೈಸ್, ವೆದರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೆ ನೋಡಿ ಅದೆರಡು ಆ್ಯಕ್ಟಿವ್ ಆಗಿ ಮೇಯ್ತೈತೆ. ಅದು ಒಂದು ಆರೆಂಜ್ ಕಲರ್ ಬಲ್ಬ್ ಬರುತ್ತೆ ಗೊತ್ತಾ, ಅದನ್ನ ಹ್ಯಾಂಗ್ ಮಾಡಿ ಇಕ್ಬಿಟ್ರೆ ಅವಾಗ ಚೆನ್ನಾಗಿರುತ್ತೆ ಅಂದ್ಕೊಳ್ಳಿ ಈಟ್ ಅದಕ್ಕೆ, ಇಲ್ಲಾಂತಂದರೆ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಅಕ್ಕಿ ಏನಾರ ಕಳ್ಳಾಗೈತಾ ಕರೆಕ್ಟಾಗಿ ಹಂಗೆ ಹಿಂಗೆ ಅಂತ ಏನಾರ ಕ್ವಶನ್ಸ್ ಇದ್ದರೆ ಗೈಸ್, ನಿನ್ನೆ ಬಿಟ್ಟಿದ್ದೆ ಈ ಅಕ್ಕಿನ, ಓಕೆನಾ, ನಿನ್ನೆ ಬಿಟ್ಟಿದ್ದೆ. ಹಾಗೆ ಸ್ವಲ್ಪ ಚಕ್ಕರ್ ಹೊಡ್ಕೊಂಡು ಬಂದು ಅಕ್ಕಿ ಕಂಬರ್ ಮಾಡ್ತಾಯಿದ್ದೆ, ಆಲ್ರೆಡಿ ಅಕ್ಕಿ ಬೆಂಡ್ ಆಗ್ತಾಯಿದೆ. ಸೊ ಆರಕ್ಕೆ ರೆಡಿ ಆಗೈತೆ, ನಾನು ನಿಮ್ಗೆ ಬಿಟ್ಟು ತೋರಿಸ್ತೀನಿ, ಓಕೆನಾ. ಸೊ ಅಕ್ಕಿ ಝೀರೋ ಕಳ್ಳಿ, ಇನ್ನು ಇನ್ನೂ ಒಂದು ಕಳ್ಳಿ ಕೂಡ ಆಗಿಲ್ಲ. ಇವಾಗ ಜಸ್ಟ್ ಒಂದು ನಾಲ್ಕು ಕಡಲೆಕಾಳು ಕೊಟ್ಟಿದ್ದೀನಿ ಅಷ್ಟೇ ಅಕ್ಕಿಗೆ, ಅಷ್ಟೇ ಕೊಟ್ಟಿರೋದು, ಹೊಟ್ಟೆಲಿ ಏನು ಊಟನೂ ಇಲ್ಲ, ಸ್ವಲ್ಪ ನೀರು ಕುಡ್ದೈತೆ, ನಾಲ್ಕು ಕಡಲೆಕಾಳು ಕೊಟ್ಟಿದ್ದೀನಿ. ಮತ್ತು ಈ ಥರ ಏನಕ್ಕೆ ಮಾಡ್ತಾ ಇರೋದು ಅಂತಂದರೆ, ಅಕ್ಕಿ ಎದ್ದಿದ್ದೆ ಸಡನ್ನಾಗಿ ಇದು ಮಾಡಬಾರ್ದು ಅಂದ್ಬಿಟ್ಟು ಅಷ್ಟೇ. ಅಂದರೆ ಏನಂತಂದರೆ ಸಡನ್ನಾಗಿ ರೆಕ್ಕೆ ಹಿಡ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ ಅಕ್ಕಿಗೆ. ಅದರಿಂದ ಸ್ವಲ್ಪ ಹಿಂಗೆ ಫ್ರೀ ಮಾಡ್ಕೊತಾ ಇದ್ದರೆ ನೀವು ಅಕ್ಕಿ ಆರಾಮಾಗಿ ರೆಕ್ಕೆ ಫ್ರೀ ಆಗುತ್ತೆ. ಇನ್ನೊಂದು ದಮ್ ಕೂರಿಸ್ಬೇಕಾದ್ರೂ ಅಷ್ಟೇ ಈ ಥರ ಮಾಡಬೇಕಾಗುತ್ತೆ ನಾವು. ಅದೆಲ್ಲ ಮುಂದೆ ಇನ್ ಕೇಸ್ ನಾನೇನೋ ಸೀಲ್ ಗಿಲ್ಗೆ ಬಿಡೋದಾದರೆ ಹೇಳ್ಕೊಡ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಮನೆ ಅಕ್ಕಿನ ಎತ್ಕೊಂಡು ಹೋಗೋದ ಬಿಡೋಣ, ಎಲ್ಲೂ ಜಾಸ್ತಿ ದೂರ ಏನು ಎತ್ಕೊಂಡು ಹೋಗಲ್ಲ, ಬಿಡ್ತೀನಿ ಇಲ್ಲೇ. ಹಾಗೆ ಇನ್ನೊಂದು ಅಕ್ಕಿ ಕಳ್ಳ ಮಾಡೋಕೆ ಹಾಕ್ಬೇಕಿತ್ತು, ಆ ಅಕ್ಕಿನೂ ಕೂಡ ಕಳ್ಳ ಮಾಡೋಕೆ ಹಾಕಿದ್ದೀನಿ. ನೋಡ್ಬೋದಲ್ಲಿ ಸಬ್ಜಾ ಅಕ್ಕಿ ಫಿನಿಶ್ ಮಾಡಲ್ಲ, ಇಲ್ಲಿಗೆ ಬಂದು ಫಿನಿಶ್ ಮಾಡಲ್ಲ. ಬಟ್ ಅಕ್ಕಿ ಬಂದ್ಬಿಟ್ಟು ಆರುತ್ತೆ, ಆರಿ ಪಕ್ಕದ ಬಿಲ್ಡಿಂಗ್ ಮೇಲೆಲ್ಲ ಕೂತ್ಕೊಳ್ಳುತ್ತೆ. ಸೊ ಇವತ್ತೇನು ಮಾಡುತ್ತೋ ನೋಡೋಣ ಬನ್ನಿ.
ದಾವಡಿ ಆ ಕಡೆ ಇರೋದು, ಆ ಮರ ಹತ್ರ ಇರೋದು ದಾವಡಿ. ಛತ್ರಿ ಕಾಣಿಸೋದು ಕೂಡ ಇಲ್ಲ ಗೈಸ್. ಛತ್ರಿ ಹೈಟ್ ಮಾಡಿದ್ರೆ ಬೇಕಂದ್ರೆ ಕಾಣಿಸುತ್ತೆ. ಲೈಕ್ ಅಲ್ಲೊಂದು ನಿಮ್ಗೊಂದು ಪೋಲ್ ಥರ ಕಾಣಿಸ್ತಿದೆ ನೋಡಿ, ಆ ಪೋಲು ಅಂದರೆ ಇಲ್ಲಿ ಚಿಕ್ಕದಾಗಿ ಒಂದು ಸೀಟ್ ಮನೆ ಮೇಲೆ ಒಂದು ಕಾಣಿಸ್ತೈತೆ ನೋಡ್ರಿ. ಸೊ ಅಲ್ಲೇ ನಾನು ಛತ್ರಿ ಇಟ್ಟರೆ ಆರಾಮಾಗಿ ಫಿನಿಶ್ ಮಾಡ್ಬೋದು. ಆ ಹುಡುಗ ಹೇಳ್ತಾವಣ್ಣ ಅಲ್ಲಿ ಇಡೋಣ, ಫಿನಿಶ್ ಮಾಡುತ್ತೆ ಅಕ್ಕಿ ಬೇಕಂದರೆ ಇಳಿಯುತ್ತೆ ಅಂತ. ಬಟ್ ನನಗೇನೋ ಬೇಡ ಅನಿಸ್ತಾ ಇದ್ದೀನಿ, ಯಾಕಂತಂದರೆ ಹತ್ತೋದು ಇಳಿಯೋದು ಅದೇ ಪ್ರಾಬ್ಲಮ್ಮು. ಸುಮ್ಮನೆ ಅದೆಲ್ಲ ಏನಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಅಷ್ಟೇ. ನೋಡೋಣ ಈ ಜೀರೋ ಕಳ್ಳಿ ಪಟ್ಟ ಏನು ಮಾಡ್ತೀವಿ ಇವತ್ತು ನೋಡೋಣ. ನಿನ್ನೆ ಆಡ್ತು ಅಂದರೆ ಇಲ್ಲೆಲ್ಲ ಚಕ್ಕರ್ ಹೊಡೀತು, ಅಲ್ಲೆಲ್ಲ ಹೋಯ್ತು, ಅಲ್ಲೆಲ್ಲ ಸಂದ್ಗೋಯ್ತು, ಲಾಸ್ಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂತು. ಅಕ್ಕಿ ಜಾಸ್ತಿ ಹೊತ್ತು ಕೂತ್ಕೊಳ್ಳಲ್ಲ, ಕೂತ್ಕೊಂಡ್ರೆ ಎದ್ಬಿಡುತ್ತೆ. ನೋಡೋಣ ಇರಿ, ಇವತ್ತು ಬಿಸಾಕ್ತೀನಿ, ಏನು ಮಾಡುತ್ತೋ ನೋಡೋಣ. ಒಂದೆರಡು ಚಕ್ಕರಂತೂ ಆರಾಮಾಗಿ ಹಾಕುತ್ತೆ ಗೈಸ್ ಅಕ್ಕಿ. ನೋಡಿ ಅಕ್ಕಿ ಆಲ್ರೆಡಿ ಬೆಂಡ್ ಆಗ್ತೈತೆ ಅದು ಅಕ್ಕಿಗಳ ಜೊತೆ ನೋಡಿ. ಅಯ್ಯೋ ಅಯ್ಯೋ ಹಂಗೆ ಬೆಂಡಾಕೋಕೆ ಹೋಗ್ಬಿಟ್ಟು ಡೌನ್ ಆಗ್ಬಿಡುತ್ತೆ ಅಕ್ಕಿ. ನೋಡಿ ಆ ಡೌನ್ ಆಯ್ತಾ, ಹೋಗಿ ಕೂತ್ಕೊಳಕ್ಕೆ ಟ್ರೈ ಮಾಡುತ್ತೆ ಅವಾಗ. ಅಕ್ಕಿನ ದೂರದಿಂದ ಬಿಡಬೇಕು, ದೂರದಿಂದ ಬಿಟ್ಟಾಗ ಅಕ್ಕಿ ಸ್ವಲ್ಪ ಪಿಕಪ್ ಆಗುತ್ತೆ. ಇನ್ನೊಂದು ಝೀರೋ ಕಳ್ಳಿ ಅಲ್ವಾ, ಸೊ ಅದರಿಂದ ಸ್ವಲ್ಪ ಕಷ್ಟ ಅಕ್ಕಿಗೆ ಆಡೋಕ್ಕೆ. ಇನ್ನೂ ಅಷ್ಟೊಂದು ಸ್ಟ್ರೆಂತ್ ಬಂದಿರಲ್ಲ ಬಾಡಿಲಿ, ಆ ಸ್ಟ್ರೆಂತ್ ಲೆವೆಲ್ ಏನು ಬೇಕು ಅಕ್ಕಿಗೆ ಆಡೋಕ್ಕೆ, ಆ ಸ್ಟ್ರೆಂತ್ ಇನ್ನೂ ಬಂದಿರಲ್ಲ. ಆಡಲಿ, ಎಷ್ಟು ಆಡುತ್ತೋ ಅಷ್ಟು ಆಡಲಿ. ಝೀರೋ ಕಳ್ಳಿಲ್ಲ ಗೈಸ್ ಈ ರೇಂಜಿಗೆ ಆಡ್ತಾಯಿದೆ ಅಂದರೆ ಪರವಾಗಿಲ್ಲ, ನಾವು ದೊಡ್ಡದಾದ್ಮೇಲೆ ಇನ್ನೂ ಚೆನ್ನಾಗಿ ಆಡುತ್ತೆ ಅಕ್ಕಿ ಅದು. ನೋಡಿ ಅದು ಛತ್ರಿ ಕಡೆಗೆ ನೋಡುತ್ತೆ, ಮುಖ ಮಾಡುತ್ತೆ ಛತ್ರಿ ಕಡೆಗೆ. ಬಟ್ ಏನು ಮಾಡೋದು, ಅಕ್ಕಿ ಇಳಿಯೋಕ್ಕಾಗಲ್ಲ. ಬೇಡ ಏನು ಸೌಂಡ್ ಮಾಡಬೇಡ, ಅದು ಆಡೋದು ಆರೇ ಇರುತ್ತೆ ಗೈಸ್. ಇನ್ನೊಂದು ಅಕ್ಕಿ ಆಕಾಶದ ಗಾರ್ದ್ಮೇಲೆ ನೀವು ವಿಜಿಲ್ ಹೊಡಿತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ, ಅಕ್ಕಿ ನಮ್ಮ ಹತ್ರ ಬರುತ್ತೆ ಅಂತ ಎಲ್ಲ ಆಸೆ ಇಟ್ಕೊಳಕ್ಕೆ ಹೋಗಬೇಡಿ. ಅಕ್ಕಿ ಇಳಿಯೋ ಟೈಮ್ಗೆ ಇಳಿಯೋದು. ನೀವು ವಿಜಿಲ್ ಹೊಡೆದಿದ ತಕ್ಷಣ ನಿಮ್ಮ ಹತ್ರ ಬಂದ್ಬಿಡುತ್ತೆ ಅಂತ ಹೇಳ್ಕೊಳ್ಳಿ. ಎಲ್ಲೋ ಕೆಲವೊಂದು ಅಕ್ಕಿಗಳು ಆ ಥರ ಬಿಹೇವಿಯರ್ ತೋರಿಸ್ಬೋದೇನೋ. ಮ್ಯಾಕ್ಸ್ ಟು ಮ್ಯಾಕ್ಸ್ ಯಾವುದೇ ಅಕ್ಕಿಗಳು ಕೂಡ ಆ ಥರ ಎಲ್ಲ ರೂಢಿ ಆಗಲ್ಲ. ನನಗೆ ಗೊತ್ತಿರೋ ಥರ ಯಾವುದೇ ಅಕ್ಕಿಗಳು ಆ ಥರ ಎಲ್ಲ ರೂಢಿ ಆಗಲ್ಲ. ಮ್ಯಾಕ್ಸ್ ಟು ಮ್ಯಾಕ್ಸ್ ಅದು ಕೆಲವೊಂದು ಅಕ್ಕಿಗಳು ಪಟ್ಟಗಳು ಚಿಕ್ಕ ವಯಸ್ಸಿಂದ ಕಡಲೆಕಾಳು ಕೊಟ್ಟು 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 ರೂಢಿ ಮಾಡಿಬಿಟ್ಟಿರ್ತಾರೆ ನೋಡಿ ಒಬ್ಬೊಬ್ಬರು. ಅಂಥ ಅಕ್ಕಿಗಳು ಇದು ಮಾಡ್ತಾವೆ ಅಷ್ಟೇ ನೋಡಿರಿ. ಅಲ್ಲೋಗಿ ಕುತ್ಕೊಳ್ಳೋಕೆ ಟ್ರೈ ಮಾಡುತ್ತೆ. ಲಾಸ್ಟ್ ಅಲ್ಲೇ ಕೂತ್ ಅಲ್ಲೇ ಫಿನಿಶ್ ಮಾಡೋದು ಅಕ್ಕಿ ಲಾಸ್ಟು. ಯಾಕಂತಂದರೆ ನಿಮಗೆ ಗೊತ್ತು ಛತ್ರಿ ಎಷ್ಟು ಕುಳ್ಳಕೈತೆ ಅಂತ. ನೋಡಿರಿ ಇನ್ನೂ ಝೀರೋ ಕಳ್ಳಿ, ಅಕ್ಕಿ ಕಳ್ಳಿ ಕೂಡ ಇದ್ದು ಹೊಡೆದಿಲ್ಲ. ಹಾಂ ಅಲ್ಲೋಗಿ ಕುತ್ಕೊಂತು ಇಷ್ಟೇ. ಕೆಳಗಡೆ ಛತ್ರಿ ಇಟ್ಟರೆ ಇದೇ ಬಾಳು, ಅಕ್ಕಿ ಎಲ್ಲೋ ಆಡುತ್ತೆ, ಎಲ್ಲೋ ಹೋಗಿ ಕೂತ್ಕೊಳ್ಳುತ್ತೆ. ಲೈಕ್ ಅಕ್ಕಿ ಮೇಲೆ ಒಂದು ಸ್ವಲ್ಪ ಹೋಪ್ ಐತೆ ನನಗೆ, ಚೆನ್ನಾಗಿ ಆಡುತ್ತೆ ಇನ್ನು. ಲೈಕ್ ಇವಾಗಿನ ಝೀರೋ ಕಳ್ಳಿ, ಇವಾಗಲೇ ಒಂದು ಎಷ್ಟು ಚಕ್ಕರ್ ಹೊಡಿತಂದು ನೀವೇ ನೋಡ್ಬೋದು. ಒಂದು ಎಷ್ಟು ಎಷ್ಟು ಮಿನಿಟ್ ಆಡ್ತು, ಒಂದು ಎರಡು ನಿಮಿಷ ಹತ್ರ ಹತ್ರ ಆರಾಮಾಗಿ ಆಡ್ತು. ಸೊ ಆಡುತ್ತೆ ಇನ್ನು ದೂರದಿಂದೆಲ್ಲ ಬಿಟ್ಟರೆ. ಲೈಕ್ ಇದೇ ಸ್ಟಾರ್ಟಿಂಗ್ ಅಲ್ವಾ, ಅಕ್ಕಿನ ಕರೆಕ್ಟಾಗಿ ಒಂದು ವೀಕ್ ಕೂಡ ಕಳ್ಳ ಮಾಡಿಲ್ಲ ನಾನು. ಆದರೂ ಅಕ್ಕಿ ಕರೆಕ್ಟಾಗಿ ಕರೆಕ್ಟೈತೆ. ಈ ನನ್ನ ಗಾಡಿ ಏನು ಸಖತ್ತಾಗಿ ಕಾಣಿಸ್ತೈತೆ ಗೈಸ್. ವಾವ್, ನೋಡ್ರಿ ಹೆಂಗೆ ಕಾಣಿಸ್ತೈತೆ, ಸಖತ್ತಾಗೈತಲ್ಲ. ಇವತ್ತು ಹೇಳಿ ಛತ್ರಿ ಇಡಬೇಕು ಅಂದ್ಬಿಟ್ಟು ನೋಡಿ, ಅಕ್ಕೋಲ್ ಐತಲ್ಲ ಅಲ್ಲಿಡೋಣ ಅನ್ಕೊಂಡಿದ್ವಿ. ನೋಡಿ ಇದಿಷ್ಟು ಕುಳ್ಳಗೈತೆ ಅಕ್ಕಿ, ಅಲ್ಲಿಂದ ನೋಡುತ್ತೆ ನೋಡುತ್ತೆ ಇಳಿಯೋಕೆ ಟ್ರೈ ಮಾಡುತ್ತೆ, ಬಟ್ ಇಳಿಯೋಕ್ಕಾಗಲ್ಲ ಅಕ್ಕಿ. ನೀವು ನೋಡಿದ್ರಲ್ಲ ಏಟ್ ಜಾಸ್ತಿ ಐತೆ ಸ್ವಲ್ಪ ಅಕ್ಕಿಗೆ, ಏಟ್ ಹೊಡೆದಿಲ್ಲ ಬಟ್ ಅವ ಆದ್ರೂ ಗೊತ್ತಾಗುತ್ತೆ ಏಟ್ ಜಾಸ್ತಿ ಐತೆ ಅಂದ್ಬಿಟ್ಟು. ಅದಕ್ಕೆ ಅಷ್ಟೊಂದು ಜಾಸ್ತಿ ಪ್ರೆಷರ್ ಹಾಕಲ್ಲ ಅಕ್ಕಿಗೆ, ಯಾವಾಗ ಆಡುತ್ತೋ ಆಡಲಿ. ಸೊ ಇವಾಗ ವಾಪಸ್ ಕೂತೈತೆ ಅಕ್ಕಿ. ನೋಡ್ರಿ ಲೈಟು ಆಫ್ ಆಗೈತೆ, ನಾವು ಒಳಗಡೆ ಹೋಗಿದ್ದು ಆನ್ ಆಗುತ್ತೆ ಗೈಸ್. ನೋಡಿ ನೋಡಿದ್ರ ಅಕ್ಕಿ ಅದು ಏನಂತಾರೆ ಅದಕ್ಕೆ, ಮೋಷನ್ ಮೋಷನ್ ಡಿಟೆಕ್ಟ್ ಮಾಡೋದು. ಸೊ ಅಕ್ಕಿಗಳನ್ನೆಲ್ಲ ಆಚೆ ಬಿಡೋಣ ಅಂತ ಸ್ಕೆಚ್ ಹಾಕ್ತಾ ಇದ್ದೀನಿ. ನೋಡೋಣ, ಆಚೆ ಬಿಟ್ಬಿಟ್ಟು ಗೂಡೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಅದನ್ನಲ್ಲ ಎರಡು ನಿಮಿಷ ಕೂತ್ಕೊಂತ ಅಕ್ಕಿ ವಾಪಸ್ ಎದ್ದೊಳ್ತಾ ಅದಕ್ಕೆ. ಅಂದರೆ ಅಕ್ಕಿನ ಹೈಟ್ಗೆ ಹೋಗ್ಬೇಕು, ಏಟು ಹೊಡೆದ್ರೆ ಹೋಗುತ್ತೆ ಆರಾಮಾಗಿ ಹೈಟ್ಗೆ. ಅಯ್ಯಯ್ಯಯ್ಯ ಸರ್ಕಸ್ ಮಾಡ್ತಾಯಿದ್ದೆ ಅಕ್ಕಿ. ಅಯ್ಯಯ್ಯ ನೋಡಿ ಇಳಿಯೋಕೆ ಟ್ರೈ ಮಾಡುತ್ತೆ ಬಟ್ ಆಗಲ್ಲ ಅಕ್ಕಿಗೆ. ಹಾಂ ಅಲ್ಲಿ ಕುತ್ಕೊಂತು, ಅಲ್ಲಿ ಬಿಲ್ಡಿಂಗ್ ಐತೇನೋ ಅದೇ ಇದು ಬಂತು ನೋಡ್ರಿ, ಶೀಟ್ ಮನೆ ಮೇಲೆ ಕುತ್ಕೊಂತು. ಇಲ್ಲಿ ಬಂದರೆ ಬಂದ್ಬಿಡುತ್ತೆ, ಈಗ ಬಂದರೆ ಹಿಂಗೆ ನಡ್ಕೊಂಡು ಬಂದು ಇಲ್ಲಿ ಛತ್ರಿ ಮೇಲೆ ಇಳಿಯುತ್ತೆ. ಬನ್ನಿರಿ ತೋರಿಸ್ತೀನಿ, ಅದರಿಂದ ಅನ್ನಕ್ಕೆ ನಡ್ಕೊಂಬರುತ್ತೆ ಆಮೇಲಿಂದ. ನೋಡ್ರಿ ಎಷ್ಟು ಕ್ಯೂಟಾಗಿ ನೀರು ಕುಡಿಯುತ್ತಾವಂತ. ಇನ್ನೊಂದೇನು ಗೊತ್ತಾ, ಈ ಕೋಳಿಗಳು ಸಾಕ್ತೀರಾ ನೋಡ್ರಿ, ನೀರು ಇಕ್ಬಿಟ್ಟು ಬಿಟ್ಬಿಡ್ತೀರಾ, ಬಟ್ ಇವು ನೀರು ಏನು ಮಾಡ್ತಾವೆ ಅಂತಂದರೆ ನೀರು ಕುಡಿದ್ರೆ ಕುಡ್ಕೊಂಡೆ ಹಂಗೆ ನೀರೊಳಗಡೆ ಎಲ್ಲ ಇತ್ತು ಅಂದರೆ ಅಷ್ಟೇ ಸತ್ತೋಗ್ತಾವೆ ಹಂಗೆ. ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಕುಡಿಬೇಕು. ಈ ಕೋಳಿಗೆ ಎಷ್ಟು ಗೊತ್ತಾ, ದಿವಸಕ್ಕೆ ಒಂದು ಫೈವ್ ಎಮ್ ಎಲ್ ವಾಟರ್ ಅಷ್ಟೇ. ಫೈವ್ ಎಮ್ ಎಲ್ ವಾಟರ್ ನಾವು ಡೈರೆಕ್ಟಾಗಿ ಸಿರಿಂಜಲ್ಲಿ ಹೊಡೆದ್ರು ಹೊಡಿಬೋದು ಬೇಕಂದರೆ. ನಾನು ಸಿರಿಂಜಲ್ಲಿ ಹೊಡೆದು ಅದೆಲ್ಲ ತಪ್ಪು ಮಾಡೋಕ್ಕೋಗಲ್ಲ, ಕೊಡ್ತೀನಿ ನಾನೇ, ಕುಡ್ಕೊಂಡು ಎಷ್ಟು ಬೇಕಷ್ಟು. ನಿಮಗೆ ಲಾಸ್ಟ್ ಕೇಜ್ ಅಪ್ಡೇಟಲ್ಲಿ ನೋಡಿರ್ತೀರಾ, ಎರಡು ಪಟ್ಟಾಗ್ಲು ಐತೆ, ಅಪ್ಡೇಟ್ ಮಾಡಿ ಅಪ್ಡೇಟಲ್ಲಿ ಹೇಳಿದ್ದೆ. ಸೊ ಆ ಪಟ್ಟಾಗ್ಲು ಗ್ರೋತ್ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ ಎಷ್ಟು ಕ್ಲೀನಾಗಿ ಗ್ರೋತ್ ಆಗಿದೆ ಅಂತ. ಇದಕ್ಕೆ ಈ ಎರಡು ಪಟ್ಟಾಗು ಏನಿರ್ಬೋದು, ಎರಡು ಪಟ್ಟ ಏನು ಕಾಣಿಸ್ತೈತೆ ನಿಮಗೆ, ಇದೆರಡು ಪಟ್ಟಾಗು ಅಡಿಷ್ನಲ್ ಫುಡ್ ನಾನು ಏನಂದರೆ ಏನು ಕೊಡ್ತಾ ಇಲ್ಲ ಗೈಸ್. ಎರಡು ಅಪ್ಪ ಅಮ್ಮನೇ ಫೀಡ್ ಮಾಡ್ತಾರೆ. ಮೇಲೆಯಿಂದ ನೋಡ್ಕೊಬನ್ನಿ ನೀವು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಕೈಲಿಟ್ಟು ತೋರಿಸ್ತೀನಿ ರೀ. ಇವಾಗ ನೀರು ಕುಡಿಸ್ಬಿಡೈತೆ, ಚೆನ್ನಾಗಿ ತಿನ್ಸ್ಬಿಡೈತೆ. ಏನು ಸೈಜಲ್ಲಿ ಐತೆ ನೋಡ್ರಿ, ಈ ಸೈಜಲ್ಲಿ ಇರಬೇಕು ಗೈಸ್ ಪಟ್ಟಾಗ್ಲು. ಅಯ್ಯಯ್ಯೋ ಶಿಖರ ಶಿಖರ ಸೌಂಡ್ ಬರ್ತೈತಪ್ಪ, ಭಯನೇ ಆಗುತ್ತೆ ಶಿಖರ ಸೌಂಡ್ ನೋಡಿದ್ರೆ. ಸೊ ನೋಡಿ ಎರಡು ಪಟ್ಟಾಗೂ ನಾನು ಏನು ಕೊಡ್ತಾಯಿಲ್ಲ, ಬಟ್ ಇವಾಗ ಕಡಲೆಕಾಳು ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಕಡಲೆಕಾಳು ಮತ್ತು ಕಡಲೆ ಬೀಜ, ಓಕೆನಾ. ಒಂದು ಹತ್ತು ಹತ್ತು ಕಡಲೆಕಾಳು, ಒಂದು ಹತ್ತು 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 ಒಂದು ಐದೈದು ಕಡಲೆ ಬೀಜ ಆ ಥರ ಕೊಡೋಣ ಅಂದ್ಬಿಟ್ಟು. ಯಾಕಂದರೆ ಅಪ್ಪ ಅಮ್ಮ ನೋಡ್ಕೊಂಡಿದ್ರಲ್ಲೂ ಎಕ್ಸ್ಟ್ರಾ ಇನ್ನೂ ಚೆನ್ನಾಗಿ ಸ್ವಲ್ಪ ಗ್ರೋತ್ ಬರುತ್ತೆ. ಪಟ್ಟ ಇವಾಗ ಜಸ್ಟ್ ಹಿಂಗೆ ಪಾಸ್ ಆಯ್ತು ಗೈಸ್, ಹಿಂಗೋಯ್ತು ಪಟ್ಟ. ನಿಮ್ಮ ಹತ್ರನೂ ಅಷ್ಟೇ ಪಟ್ಟಾಗ್ಲಿದ್ರೆ ಡೈ ಒಂದು ಸ್ವಲ್ಪ ಈ ಥರ ಅಡಿಷ್ನಲ್ ಫುಡ್ ಕೊಡಿ, ಆವಾಗ ಗ್ರೋತ್ ಚೆನ್ನಾಗಿ ಬರುತ್ತೆ. ಪಟ್ಟಾಗ್ಲು ಯಾವುದೇ ವೀಕ್ನೆಸ್ ಬರೋಲ್ಲ, ರೆಕ್ಕೆಗಳು ಹಾಳಾಗಲ್ಲ. ನೀವು ಎಷ್ಟು ಚೆನ್ನಾಗಿ ನೋಡ್ಕೊತೀರಾ ಪಟ್ಟದಲ್ಲಿ ಅಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟು ನಿಮಗೆ ಜೀರೋ ಕಳ್ಳಿಲೇ ಬಂದ್ಬಿಡುತ್ತೆ. ಅಂದರೆ ಅಕ್ಕಿಗೆ ಜೀರೋ ಕಳ್ಳಿಲೆಲ್ಲ ಆರಕ್ಕೆ ಸ್ಟಾರ್ಟ್ ಮಾಡ್ಕೊತಾವೆ ಆಲ್ಮೋಸ್ಟ್ ಅಕ್ಕಿಗಳು. ಜೀರೋ ಕಳ್ಳಿಲಿ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅಕ್ಕಿಗಳು ಆ ಥರ ಇವಾಗ ಆರ್ತೈತೆ ನೋಡಿ ಜೀರೋ ಕಳ್ಳಿಲಿ, ಅದೇ ಥರ ಜೀರೋ ಕಳ್ಳಿಲಿ ಆರಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತವೆ. ಅದೇ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಈ ಥರ ಅಕ್ಕಿಗಳು ಆರ್ದಿರ ಮೂರ್ನಾಲ್ಕು ಕಳ್ಳಿಗೆ ಆ ಥರ ಆಗುತ್ತೆ. ಸೊ ಬನ್ನಿ ಅಕ್ಕಿಗಳಿಗೆ ಹಾಕೋಣ, ಅಂದರೆ ಕೊಡೋಣ ನಿಧಾನಕ್ಕೆ ಬರುತ್ತೆ ಅಂತ ನೋಡಿ. ಇಲ್ಲಿ ಬಂದು ಕೂತೈತೆ.
ನೋಡ್ತಾ ಇತ್ತು ಕೈ ಕಡಲೆಕಾಳು ಏನೋ ತಿನ್ನಿಸ್ತಾನೋ ಅಂದ್ಬಿಟ್ಟು. ಕೆಳಗಡೆ ಇಳಿ ಹಂಗೆ ನೋಡೋಣ. ಇನ್ನೊಂದು ರೌಂಡ್ ಬಿಟ್ಟಿದ್ದೀನಿ, ಮತ್ತೆ ಏನು ಮಾಡುತ್ತೆ ನೋಡೋಣ. ಹಾಂ, ಈತ ಕಡೆಗೆ ಅಲ್ಲೇ ಹೈಟ್ ಆಗ್ಬೇಕು ಅಕ್ಕಿ ನನಗಿನ್ನ. ನೋಡಿ, ದೂರ ದೂರ ಬಿಟ್ಟಷ್ಟು ಬಿಟ್ಟಷ್ಟು ಅಕ್ಕಿ ಹೈಟ್ ಆಗುತ್ತೆ. ಕಂಬರ್ ಮಾಡಿದಾಗ ಅಕ್ಕಿ ಡೌನ್ ಆಗುತ್ತೆ. ಸೊ ಅದಕ್ಕೆಲ್ಲ ಸೊಲ್ಯೂಷನ್ ಐತೆ ಗೈಸ್, ಅದಕ್ಕೆಲ್ಲ ಒಳ್ಳೊಳ್ಳೆ ಸೊಲ್ಯೂಷನ್ಗಳಿದ್ದಾವೆ. ಅಕ್ಕಿ ಸರೌಂಡಿಂಗ್ ನೋಡ್ಕೊಂಡ್ಲಿ ಅಂದ್ಬಿಟ್ಟು ಅಷ್ಟೇ ಇಲ್ಲೇ ಓಡಿಸ್ತಾ ಇದ್ದೀನಿ ಅಕ್ಕಿನ. ಅಕ್ಕಿ ಸರೌಂಡಿಂಗ್ ನೋಡ್ಕೊಂಡ್ಲಿ ಆಡಲಿ ಅಂದ್ಬಿಟ್ಟು ಮಾತ್ರ ಇಲ್ಲಿ ಓಡಿಸ್ತಾ ಇರೋದು. ಫಸ್ಟ್ ಈ ಸರೌಂಡಿಂಗ್ ಅಕ್ಕಿ ಕ್ಯಾಪ್ಚರ್ ಮಾಡಿಕೊಂಡ್ರೆ, ಅಂದರೆ ಲೈಕ್ I am fit, ಇಲ್ಲಿ ಬರ್ತೀನಿ ಕರೆಕ್ಟಾಗಿ ಓಡಾಡ್ತೀನಿ ಅಂತ ಇದ್ದರೆ ಅಕ್ಕಿ ಆರಾಮಾಗಿ ದೂರದಿಂದ ಬಿಡ್ಬೋದು ನಾವು. ನೋಡಿರಿ ಇವಾಗ ಅಕ್ಕಿ ಫಸ್ಟ್ ರೌಂಡಲ್ಲಿ ನೀವು ನೋಡಿರ್ತೀರಾ, ಈ ಬಿಲ್ಡಿಂಗ್ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇದ್ದಿಲ್ಲ. ಇವಾಗ ಪಲ್ಲ ನೋಡ್ರಿ ಆ ಕಡೆ ಹೋಯ್ತು, ಇಲ್ಲಿ ಬರ್ತಾಯಿದೆ ಅಕ್ಕಿ. ಹಂಗೆ ಹೈಟು ಕೂಡ ಆಗ್ತೈತೆ, ಓಕೆನಾ? ಹಾಗೆ ನೋಡ್ರಿ ಹಿಂಗೆ ಗೈಸ್ ಚೇಂಜಸ್. ಅಯ್ಯೋ ಟವರು ಒಬ್ಬೊಬ್ಬೊಬ್ಬೊಬ್ಬ ಹೋಗ್ತಾ ಇದ್ದಿಲ್ಲ ಫಸ್ಟ್ ರೌಂಡಲ್ಲಿ, ನೀವು ನೋಡ್ಬೋದು, ನೀವೇ ನೋಡಿತಿದ್ರಿ. ಇವಾಗ ನೋಡ್ರಿ ಹೈಟ್ ಹೈಟ್ ಆಗ್ತೈತೆ, ವಾಪಸ್ ಡೌನ್ ಆಗ್ತೈತೆ. ಅಕ್ಕಿ ಎನರ್ಜಿ ಎಷ್ಟೈತೆ ಅಷ್ಟನ್ನೂ ಡಿಸರ್ವ್ ಮಾಡ್ತೈತೆ ನೋಡ್ರಿ. ಅಲ್ಲ ಕುತ್ಕೊಂತು, ಇಲ್ಲಿ ಬಂದು ಕೂತೈತೆ ಅಕ್ಕಿ ಇವಾಗ, ಓಕೆನಾ? ಬಟ್ ಮನೆ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ ಅಂದ್ಕೊಳ್ಳಿ, ಅಕ್ಕಿ ಮನೆ ಸುತ್ತಾನೆ ಸುತ್ತೈತೆ. ಟವರ್ ಗಂಟ ಹೋಗ್ಲೇ ಇಲ್ಲ ಆವಾಗಲೇ. ಇವಾಗ ಟವರ್ಗಿಂತ ಹೈಟು ಹೋಗಿ ಬಂತು. ಆ ಬಿಲ್ಡಿಂಗ್ ಮೇಲೆ ಕೂತ್ಕೊಳ್ಳೋಕೆ ನೋಡ್ತು, ಬಟ್ ಬಿಲ್ಡಿಂಗ್ ಮೇಲೆ ಕಾಲು ಬಿಡಲಿಲ್ಲ. ಅಕ್ಕಿ ಅಲ್ಲಿಂದ ಎದ್ದೊಳ್ತು, ವಾಪಸ್ ಹೋಯ್ತು. ವಾಪಸ್ ಇವಾಗ ಅಷ್ಟು ದೂರ ಅಲ್ಲಿ ಗಂಟ ಹೋಯ್ತೀವಿ. ಅಲ್ಲಿ ವೈಟ್ ಬಿಲ್ಡಿಂಗ್ ಏನು ಕಾಣಿಸ್ತೈತೆ ಅದ್ರ ಹಿಂದೆಯಿಂದ ಬಂತು ಪಲ್ಲ. ಹಾಗೆ ಒಂದೆರಡು ದಿವಸ ಇಲ್ಲೇ ಈ ಸರೌಂಡಿಂಗಲ್ಲಿ ಓಡಿಸ್ತೀನಿ, ಅದಾದಮೇಲೆ ಮುಂದೆ ಮುಂದೆ ಎತ್ಕೊಂಡೋಗ್ಬಿಡೋಣ. ಯಾಕಂತಂದರೆ ಅಕ್ಕಿಗೂ ಒಂದೇ ಸರಿ ನಾವು ಕನ್ಫ್ಯೂಸ್ ಮಾಡಿಬಿಟ್ರೆ ಅಕ್ಕಿ ಜಾಸ್ತಿ ಹೆವಿ ಕನ್ಫ್ಯೂಸ್ ಆಗ್ಬಿಟ್ಟು ಎಲ್ಲ ನಂದ್ರಲ್ಲಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಕ್ಯಾಪ್ಚರ್ ಮಾಡ್ಕೊಂಡ್ಲಿ, ಆ ಕಡೆ ಸರೌಂಡಿಂಗ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ಲಿ, ಆಮೇಲೆ ದೂರ ದೂರದಿಂದ ಬಿಡೋಣ, ಓಕೆನಾ? ಬನ್ನಿರಿ ಇವಾಗ ಗೂಡು ಕ್ಲೀನ್ ಮಾಡ್ಬೇಕು, ಸ್ವಲ್ಪ ಗೂಡೆಲ್ಲ ಕ್ಲೀನ್ ಮಾಡೋಣ, ದಾವಡಿ ಸ್ವಲ್ಪ ಕ್ಲೀನ್ ಮಾಡಿಬಿಡೋಣ. ಅಕ್ಕಿ ಅಲ್ಲೇ ಐತೆ, ಬರುತ್ತೆ ಸ್ವಲ್ಪ ಹೊತ್ತಿಗೆ. ಇನ್ನು ಆಚೆ ಬಿಟ್ಟಿದ್ದೀನಿ, ಗೂಡುಗಳು ಕ್ಲೀನ್ ಮಾಡೋಣ ಎಲ್ಲ, ಸ್ವಲ್ಪ ಕ್ಲೀನಾಗಿ ಇದು ಮಾಡೋದ, ಅದಕ್ಕೋಸ್ಕರ ಅಂತ ಗೂಡು ಕ್ಲೀನ್ ಮಾಡಿದ್ದೀನಿ. ಮತ್ತು ಕಾಣೆಗಳೆಲ್ಲ ಎಲ್ಲೆಲ್ಲಿ ಇಡಬೇಕು, ಬಾಕ್ಸ್ ವೇಸ್ಟ್ ಬಾಕ್ಸ್ಗಳೆಲ್ಲ ಯಾವ್ದಾವ್ದು ಎತ್ತಿಕ್ಬೇಕು ಅದೆಲ್ಲ ಇನ್ನೂ ನೋಡಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ಕಾಣೋ ದಾವಡಿ ಅಂದ್ಬಿಟ್ಟು ಕ್ಲೀನ್ ಮಾಡಿದ್ದೀನಿ. ಒಂದು ತಿಂಗಳು ಎರಡು ತಿಂಗಳಿಂದ ನಾವು ಮೋಸ್ಟ್ಲಿ ನಮ್ಮ ಹತ್ರ ಎರಡೆರಡು ಅಕ್ಕಿ ಇತ್ತು, ವಾಪಸ್ ರೀಸ್ಟಾರ್ಟ್ ಮಾಡಿದ್ವಿ. ಇವಾಗ ಇಷ್ಟು ಅಕ್ಕಿಗಳೈತೆ ನಮ್ಮ ಹತ್ರ. ಛತ್ರಿ ಮೇಲೆ ಎರಡು ಕೂತಿದ್ದಾವೆ. ಛತ್ರಿ ಮೇಲೆ ನೋಡಿ ಪಟ್ಟ ಬಂದ್ಬಿಟ್ಟೈತೆ ನೋಡ್ರಿ, ಬಂದು ಛತ್ರಿ ಮೇಲೆ ಕುತ್ಕೊಂತ ಇವಾಗ. ಅದೇ ಅಲ್ಲಿ ಸೀಟ್ ಹತ್ರ ಇಳಿದು ಇಲ್ಲಿಂದ ನಿಧಾನಕ್ಕೆ ನಡ್ಕೊಂಬಂದು ಲಾಸ್ಟಿಗೆ ಇಲ್ಲಿ ಸೀಟ್ ಮೇಲೆ ಎಗರಿದ್ದು. ಹಾಂ, ಸೀಟಿಂದ ಇಲ್ಲಿಗೆ ಎಗರೈತೆ. ವಾಪಸ್ ಬಿಡ್ತೀನಿ ನಾಳೆ, ನಾಳೆ ಬಿಡ್ತೀನಿ, ಇಲ್ಲಾಂತಂದರೆ ನಾಳೆನೂ ರಜಾ ಇದೆ ಮೇ ಬಿ ಎಲ್ಲರಿಗೂ, ನಾಳೆನೂ ಬಿಡ್ಬೋದು, ನಾಳೆನೂ ಫ್ರೀ ಫ್ಲೈ ಬಿಡೋಣ. ಇವತ್ತು ಜಾಸ್ತಿ ಪ್ರೆಷರ್ ಕೊಡಲ್ಲ ಪಟ್ಟಾಗೆ, ಆಲ್ರೆಡಿ ಬೈಕ್ ಅಳ್ದು ಬಿಡಿತದು, ಅದಕ್ಕೋಸ್ಕರ ಜಾಸ್ತಿ ಪ್ರೆಷರ್ ಕೊಡ್ತಾಯಿಲ್ಲ.
ಇವಾಗ ಇರೋ ಕೆಲಸ ಮಾಡೋಣ, ಗುಡ್ ಕ್ಲೀನ್ ಮಾಡ್ಕೊಂಬಿಡೋಣ ಫಸ್ಟ್. ಬನ್ನಿ. ಅಕ್ಕಿ ಮೊಟ್ಟೆ ಇಟ್ಟಿತ್ತು ನಮ್ಮದು, ಎಲ್ಲರಿಗೂ ಗೊತ್ತಿರುತ್ತೆ. ಅವತ್ತಿಂದ ನಾನು ಕರೆಕ್ಟಾಗಿ ಕ್ಯಾಂಡ್ಲಿಂಗ್ ಮಾಡಿಲ್ಲ. ಎರಡಕ್ಕೆ ಒಂದು ಅಕ್ಕಿ ಮೊಟ್ಟೆ ಇಕ್ಕದಲ್ವ, ಸೊ ಅದನ್ನ ಕ್ಯಾಂಡ್ಲಿಂಗ್ ಮಾಡಿಲ್ಲ. ನಿಮಗೂ ತೋರಿಸ್ದಂಗೆ ಆಗುತ್ತೆ. ಬನ್ನಿ ಕ್ಯಾಂಡ್ಲಿಂಗ್ ಮಾಡೋಣ. ಒಂದು ಮೊಟ್ಟೆ ಮೇಲೆ ಡೌಟ್ ಇತ್ತು ನನಗೆ ಅವತ್ತಿಂದನೂ ಕೂಡ. ಸೊ let's confirm guys, ಈ ಮೊಟ್ಟೆ ಕಂಪ್ಲೀಟಾಗಿ ಫರ್ಟೈಲ್, ಅಂದರೆ ಆಲ್ರೆಡಿ ನೈಂಟಿ ಪರ್ಸೆಂಟ್ ಆಗೋಗ್ಬಿಟ್ಟಿದೆ. ಇದು ಏಯ್ಟಿ ಫೈವ್ ಪರ್ಸೆಂಟ್ ಆಗೋಗಿದೆ. ಇನ್ನು ಇದೊಂದು ಮೊಟ್ಟೆ ಐತೆ, ಇದು ಆಗಿದೆ ಅಂದ್ಕೊತೀನಿ. ಎರಡು ಮೊಟ್ಟೆಯಲ್ಲಿ ಒಂದು ಮೊಟ್ಟೆ ಮಾತ್ರ ಆಗಿದೆ ಅಂದ್ಕೊಂಡಿದ್ದೆ ನಾನು. ಇದಾಗಿಲ್ವಾ ಗೈಸ್? ಬೇರೆ ನೋಡ್ತೀನಿ ಇನ್ನೊಂದ್ಸಲ ಕ್ಲಿಯರಾಗಿ. ಆಗಿದೆ ಗೈಸ್, ಇದು ಕೂಡ ಆಗಿದೆ. ಇದು ಇದರಲ್ಲಿ ಬೇಬಿ ಬ್ರೀತಿಂಗ್ದು, ಹಾರ್ಟ್ ಬೀಟ್ದು ಎಲ್ಲ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಬಟ್ ಇದರಲ್ಲಿ ಅಷ್ಟೊಂದು ಏನು ಕಾಣಿಸ್ತಾನೆ ಇಲ್ಲ ಗೈಸ್, ಜಸ್ಟ್ ನೀರು ನೀರು ಹಾಂ ನೀರು ಮೊಟ್ಟೆ ಗೈಸ್ ಇದು. ಬನ್ನಿರಿ ತೋರಿಸ್ತೀನಿ ನೀರು ಮೊಟ್ಟೆ, ಹಂಡ್ರೆಡ್ ಪರ್ಸೆಂಟ್ ನೀರು ಮೊಟ್ಟೆ ನೋಡ್ರಿ ಇಲ್ಲಿ, ಹಂಡ್ರೆಡ್ ಪರ್ಸೆಂಟ್ ನೀರು ಮೊಟ್ಟೆ ಅದು. ನೋಡಿದ್ರಾ? ಹೇಳಿಲ್ಲ, ನೀರು ಮೊಟ್ಟೆ ಗೈಸ್ ಅದು, ನನಗೆ ಗೊತ್ತಿತ್ತು ಪಕ್ಕ. ಸೊ ಆ್ಯಸ್ ಯೂಶುವಲ್ ಒಂದೇ ಪಟ್ಟ ಮಾಡಿಸ್ತಾ ಇದೀವಿ ನಾವು ಇವತ್ತು ಕೂಡ, ಇವಾಗಲೂ ಕೂಡ ಒಂದೇ ಪಟ್ಟ ಮಾಡಿಸ್ತಾ ಇದ್ದೀವಿ. ಸೊ ಒಂದೇ ಪಟ್ಟ ಮಾಡಿಸಿದ್ರೆ ನಮಗೆ ಅಡ್ವಾಂಟೇಜು. ಸೊ ಬನ್ನಿ ಟಕ್ಕಂತ ಗೂಡೆಲ್ಲ ಫುಲ್ಲು ಕ್ಲೀನ್ ಮಾಡ್ತೀನಿ. ಗೂಡು ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡೆ. ಸೊ ಮತ್ತೆ ಹೇಳಬೇಕು ಅನಿಸ್ತಾ ಇದ್ದಿದೆ, make sure use mask. ಗೂಡು ಕ್ಲೀನ್ ಮಾಡಬೇಕಾದ್ರೆ ದಾವಡಿ ಹತ್ರ ಜಾಸ್ತಿ ಡಸ್ಟ್ ಇದ್ರೂ ಕೂಡ ಮಾಸ್ಕ್ಗಳನ್ನ ಯೂಸ್ ಮಾಡಿ. ಸೊ ನಮ್ಮ ಶೋಕು, ನಮ್ಮ ಹಾಬಿಯಿಂದ ಮನೆಯವ್ರಿಗೆ ರಿಸ್ಕ್ ಕೊಡೋದು ಬೇಡ ನಾವು, ಓಕೆನಾ? ಯಾಕಂತಂದರೆ ಇದರಿಂದ ತುಂಬಾ ಎಫೆಕ್ಟ್ ಇದೆ. ತುಂಬ ಜನಕ್ಕೆ ಗೊತ್ತಿರ್ಬೋದು, ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ಇದರಿಂದ ತುಂಬ ಪ್ರಾಬ್ಲಮ್ಸ್ ಇದೆ. ಪಾರಿವಾಳದ ಡಸ್ಟಿಂದ, ಪಾರಿವಾಳದ ಮೋಷನ್ ಹೋಗುತ್ತಲ್ಲ, ಮೋಷನ್ನಿಂದ ಬರೋ ಡಸ್ಟಿಂದ ತುಂಬಾ ಲಂಗ್ಸ್ಗೆ ಎಫೆಕ್ಟ್ ಇದೆ. ಸೊ ಸಫರ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ, make sure use mask every time you go to loft, ಓಕೆನಾ? ಯಾವಾಗ ಹೋದರೂ ಅಷ್ಟೇ ದಾವಡಿಗೆ ಮಾಸ್ಕ್ ಯೂಸ್ ಮಾಡಿ, ಓಕೆನಾ? ಮಾಸ್ಕ್ ಯೂಸ್ ಮಾಡೋದ್ರಿಂದ ಏನೂ ಲಾಸ್ ಇಲ್ಲ, ಬ್ರೀತಿಂಗ್ ಹೋಗ್ಬೇಕಾದ್ರೆ ಇನ್ನೂ ಡಸ್ಟ್ ಹೋಗಲ್ಲ ಒಳಗಡೆ. ಸೊ ಗುಡ್ ಕ್ಲೀನ್ ಮಾಡೋಕ್ಕಂತ ಕೂತ್ಕೊಂಡಿದ್ದೀನಿ, ಹೇಳ್ಬೇಕು ಅನಿಸ್ತು ಹೇಳಿದ್ದೀನಿ. ನೀವು ಅಷ್ಟೇ, ನಿಮಗೆ ಸಹ ನಾನು ವೀಡಿಯೋ ಮಾಡ್ತೀರಾ ಅಂದರೆ ನಿಮ್ಗೆ ಯಾರು ಚಿಕ್ಕ ಮಕ್ಳು ಗೊತ್ತಿದ್ದರೆ ಹಾಂ ನಿಮ್ಮ ವೀಡಿಯೋಗಳಲ್ಲಿ ಇದ್ರ ಬಗ್ಗೆ ಹೇಳ್ರಿ. ಮತ್ತು ಚಿಕ್ಕ ಮಕ್ಳು ಯಾರನ್ನ ಪಾರಿವಾಳ ಸಾಕ್ತಿದ್ದಾರೆ ಅಂದರೆ ಅವ್ರಿಗೂ ಕೂಡ ಹೇಳ್ರಿ, ಈ ಥರ ಮಾಸ್ಕ್ ಯೂಸ್ ಮಾಡ್ರಪ್ಪ ತಮ್ಮಂದ್ರ, ಇದರಿಂದ ಪ್ರಾಬ್ಲಮ್ ಐತೆ ಅಂತ ನೀವು ಹೇಳ್ಕೊಡ್ರಿ. ದೊಡ್ಡವ್ರು ಹೇಳೋದ್ರಿಂದನೇ ಅರ್ಥ ಆಗೋದು. ಚಿಕ್ಕ ಮಕ್ಕಳು ನನ್ನ ವೀಡಿಯೋಸ್ ನೋಡ್ತಾಯಿದ್ರು ಅಷ್ಟೇ, ಅವ್ರಿಗೂ ನಾನು ಹೇಳ್ತಾ ಇರೋದು, ಯಾರು ಮಾಸ್ಕ್ ಯೂಸ್ ಮಾಡ್ತಿರೋಗ್ಬೇಡಿ. ನನ್ನ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟು ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂದರೆ ನಾನು ಹೇಳೋದನ್ನ ಫಾಲೋ ಮಾಡಿರಿ, ಓಕೆನಾ? ಸೊ ಮಾಸ್ಕ್ ಯೂಸ್ ಮಾಡಿರಿ. ಬನ್ನಿ ಗುಡ್ ಕ್ಲೀನ್ ಮೇಡಮ್.
ಎಲ್ಲ ಗೂಡು ಕ್ಲೀನ್ ಮಾಡಾಯಿತು. ಅಯ್ಯೋ, ಈ ಗೂಡು ಯಾವಾಗ ಒಡೆಸ್ತೀನೋ ಡೋರು ಅಂತ ಕಾಯ್ಕೊಂಡಿದ್ದೀನಿ. ಇದೊಂದು ಗೂಡು ಡೋರ್ ಹೊಡೆಸ್ಬಿಟ್ರೆ ಕರೆಕ್ಟಾಗಿ ಅಲೈನ್ಮೆಂಟ್ ಕರೆಕ್ಟಾಗಿರುತ್ತೆ, ಎಲ್ಲ ಗೂಡು ಲೈನಾಗಿ ಇಕ್ಕೊಂಬೋದು. ನೋಡಿ, ಅದು ಅದ್ರಲ್ಲಿ ಅಕ್ಕಿಗಳು ಬಿಟ್ಟಿದ್ದೀನಿ ನೋಡ್ರಿ ಅಲ್ಲಿ, ಅಲ್ಲಿ ಮೇಲೆ ಒಂದೊಂದು ಬಿಡಬೇಕು. ಗೂಡೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ಹತ್ತೇ ನಿಮಿಷ ನಿಮ್ಮದು ಪಾರಿವಾಳ ಹತ್ರ ಎಲ್ಲ ಜಾಸ್ತಿ ಎಲ್ಲ ಇರೋಕ್ಕಾಗಲ್ಲ ನೋಡಿರಿ. ಆಲ್ರೆಡಿ ಬಿಟ್ಟಿರೋದಷ್ಟೇ, ಇವಾಗ ಆಲ್ರೆಡಿ ಗಲೀಜುಗಳು ಮಾಡಿದ್ದೀನಿ ಅಷ್ಟೇ ಪಾರಿವಾಳ ಹತ್ರ ನೋಡಿ. ಇದೇ ಪಟ್ಟಾಗ ಆಡಿದ್ದು ಇಷ್ಟೊತ್ತು ಗಂಟ, ಓಕೆನಾ? ಇದೇ ಪಟ್ಟ ಆಡ್ತಾ ಇದ್ದಿದ್ದು ಬಂದು ಇಳೀತು. ನಾಳೆಯಿಂದ ಇನ್ನೊಂದು ಸ್ವಲ್ಪ ಬೇರೆ ಟ್ರೈನಿಂಗ್ ಕೊಡೋಣ ಇದಕ್ಕೆ. ಆಡುತ್ತೆ ಗೈಸ್ ಅಕ್ಕಿ, ಎಷ್ಟೊತ್ತು ಆಡುತ್ತೋ ಗೊತ್ತಿಲ್ಲ. ಒಂದು ಒಳ್ಳೆ ಒಂದು ಮಿನಿಮಮ್ ಟೈಮಿಂಗ್ಸ್ ಬರ್ಬೋದು ಈ ಅಕ್ಕಿಲಿ, ಓಕೆನಾ? ಮಿನಿಮಮ್ ಟೈಮಿಂಗ್ಸ್ ಅನ್ನೋದು ಈ ಅಕ್ಕಿಲಿ ಆರಾಮಾಗಿ ಬರುತ್ತೆ. ಸೊ ನೋಡೋಣ, ಬರುತ್ತೆ ಅಲ್ಲ ನಿಮಗೆ ಗೊತ್ತಾಗುತ್ತೆ. ಇನ್ನೊಂದು ಮೇಲ್ಗಡೆ ಒಂದು ಅಕ್ಕಿ ಐತೆ, ಅದನ್ನೂ ಇಳಿಸ್ಕೊಂಬಿಡೋಣ. ಮತ್ತು ಅಕ್ಕಿಗಳಿಗೆ ಮೇವು ಹಾಕಿಲ್ಲ ಯಾವುದಕ್ಕೂ, ಮೇವು ಕೂಡ ಹಾಕಬೇಕು, ಮೇವು ಹಾಕ್ಬಿಡೋಣ. ಹಾಂ, ಒದ್ದಾಡ್ತಾ ಇದ್ದಾವೆಲ್ಲ. ಈ ಕಡೆ ಗೂಡು ಕೂಡ ಕ್ಲೀನ್ ಮಾಡಿದೆ ನೋಡಿ, ಫುಲ್ಲು ಕ್ಲೀನ್ ಮಾಡಿದ್ದೀನಿ ಈ ಕಡೆನೂ. ಗಲೀಜು ಇರಬಾರ್ದಪ್ಪ, ಕ್ಲೀನಾಗಿ ಇಟ್ಕೊಬೇಕು. ವೀಕ್ಲಿ ಒಂದ್ಸಲ ಕ್ಲೀನ್ ಮಾಡಿದ್ರೆ ಆರಾಮಾಗಿರುತ್ತೆ ಅಂದ್ಕೊಳ್ಳಿ. ಇಲ್ಲೂ ಕ್ಲೀನ್ ಮಾಡಿದ್ದೀನಿ, ಇದಕ್ಕೂ ಇವಾಗ ಪೇಪರ್ ಹಾಕ್ಬಿಡ್ತೀನಿ ರೀ. ಹೀಗೆ ಮಾತಾಡಿದೆ ನೋಡಿ, ನನ್ನ ಶರ್ಟ್ ಮೇಲೆ ಕಾಣಿಸ್ತೈತಾ ಡಸ್ಟು? ಈ ಡಸ್ಟ್ ಏನೈತೆ, ನೀವು ಪಾರಿವಾಳ ಗೂಡು ಒಳಗಡೆ ಬಂದರೆ, ಡೌಟಿ ಒಳಗಡೆ ಬಂದರೆ ಅದೆಲ್ಲ ಫುಲ್ಲು ಬ್ರೀತಿಂಗಲ್ಲಿ ನೀವು ಇನ್ನೇಲ್ ಮಾಡಿಬಿಡ್ತೀರಾ, ಅದು ಲಂಗ್ಸಲ್ಲಿ ಹಂಗೆ ಉಳ್ಕೊಳ್ಳುತ್ತೆ. ಇದು ಯಾವುದೇ ರೀತಿ ಡಿಸಾಲ್ವ್ ಆಗಲ್ಲ, ಏನೂ ಇಲ್ಲ, ಲಂಗ್ಸಲ್ಲಿ ಹಂಗೆ ಉಳ್ಕೊಳ್ಳುತ್ತೆ. ಲಂಗ್ಸಲ್ಲಿ ಹಂಗೆ ಉಳ್ಕೊಂಡ್ರೆ ಆವಾಗ ಅದು ಇದು ಲಂಗ್ಸ್ ಪ್ರಾಬ್ಲಮ್ಗಳೆಲ್ಲ ಬರುತ್ತೆ. ಮೋಸ್ಟ್ ಆಫ್ the ಚಾನ್ಸಸಲ್ಲಿ ಡೆತ್ ಆಗೋ ಚಾನ್ಸಸ್ ಕೂಡ ಇರುತ್ತೆ, ಓಕೆನಾ? ನೋ ಮೋಸ್ಟ್ ಆಫ್ the ಕೇಸಸಲ್ಲಿ ಈ ಥರ ಎಲ್ಲ ಇನ್ಹೇಲ್ ಮಾಡಿ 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 ಡೆತ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಪ್ರಿಕಾಷನ್ಸ್ ತೊಗೊಳ್ಳೋದು, ಅದಕ್ಕೋಸ್ಕರನೇ ದೊಡ್ಡವರೆಲ್ಲ ಬೈಯೋದು, ಅದಕ್ಕೋಸ್ಕರನೇ ಮನೆಯಲ್ಲಿ ಪಾರಿವಾಳಗಳು ಇಡಬೇಡ್ರಿ ಅಂತ ಅನ್ನೋದು. ಅದು ಬಿಟ್ಟರೆ ದರಿದ್ರ ಅದು ಇದು ಅಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಐತೆ ಅದಕ್ಕೋಸ್ಕರನೇ. ಸೊ ಅದನ್ನೆಲ್ಲ ದೂರ ಮಾಡಬೇಕಂದ್ರೆ ಈ ಥರ ಒಂದು ಐದು ರೂಪಾಯಿ ಮಾಸ್ಕ್ ಹಾಕ್ಕೊಂಡ್ರೆ ಮುಗ್ದೋಯ್ತು. ನೋಡಿ ಇಷ್ಟು ಡಸ್ಟ್. ಗುಡೆಲ್ಲ ಕ್ಲೀನ್ ಆಯಿತು. ಇವಾಗ ಕೆಳಗಡೆ ಇರೋದೆಲ್ಲ ಗುಡಿಸ್ಬಿಟ್ಟು ಸಿಗ್ತೀನಿ ಬನ್ನಿ. ಫುಲ್ಲು ಕ್ಲೀನಿಂಗ್ ಎಲ್ಲ ಮುಗೀತು. ಲೈಟ್ ಆನ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಲೈಟ್ ಮುಚ್ಚಿಬಿಟ್ಟಿದ್ದೀನಿ, ಯಾಕಂದರೆ ಕಿಟಕಿ ಮುಚ್ಚಿಬಿಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಥಂಡಿ ಜಾಸ್ತಿ ಇತ್ತು ಅದಕ್ಕೋಸ್ಕರ. ಸೊ ನೋಡಿ ಫುಲ್ಲು ಕ್ಲೀನ್ ಮಾಡಿ ಎಲ್ಲದಕ್ಕೂ ಪೇಪರೆಲ್ಲ ಹೊಸದ ಚೇಂಜ್ ಮಾಡಿಬಿಟ್ಟು ಎಲ್ಲ ಹಕ್ಕಿಗೂ ಮೇವಿಕ್ಬಿಟ್ಟು, ಆಮೇಲೆ ಆ ಕೋಳಿ ಮರಿಗಳು ಸೌಂಡ್ ಬರ್ತೈತಾ, ಕೋಳಿ ಮರಿಗೂ ಊಟ ತಿನ್ನಿಸಿ ನೀರು ಕುಡಿಸಿ ಇಟ್ಟಿದ್ದ ಪಟಾನು ಕೂಡ ರೆಸ್ಟ್ ಮಾಡ್ತೈತೆ ನೋಡ್ರಿ ಇಲ್ಲಿ. ನಾಳೆ ಬಿಡೋಣ ಮತ್ತೆ ಬೇಕಂದರೆ. ಸೊ ಕಮೆಂಟ್ ಹಾಕಿ ಈ ವಿಡಿಯೋದಲ್ಲಿ, ನಾಳೆ ವಾಪಸ್ ಆ ಪಟನ್ ಬಿಡಬೇಕಂದ್ರೆ ಬಿಡೋಣ, ಕಮೆಂಟ್ ಹಾಕ್ರಿ ನೋಡೋಣ ಎಷ್ಟು ಕಮೆಂಟ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್, ಓಕೆನಾ? ಸೊ ಅಯ್ಯಪ್ಪ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇಷ್ಟ ಆಗಿರೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೆವೆಂಟಿ ಸಿಕ್ಸ್ಗೆ ತುಂಬ ಹತ್ರ ಇದ್ದೀವಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಇದೇ ರೀತಿ ಮುಂದೆ ಹೋಗೋಣ, ಬೇಗ ಸ್ವಲ್ಪ ಸ್ಲೋ ಆಗೋಯ್ತು, ಜಾಸ್ತಿ ಫಾಸ್ಟಾಗಿ ಸಬ್ಸ್ಕ್ರೈಬರ್ಸ್ ಗ್ರೋ ಆಗ್ಬೇಕು ಗೈಸ್ ಇನ್ಮೇಲಿಂದ ನಾನು, ಯಾಕಂತಂದರೆ ಎಫರ್ಟು ಜಾಸ್ತಿ ಆಗ್ತಾಯಿದ್ದೀನಿ ನಾನು ಕೂಡ, ನಿಮ್ಮ ಕಡೆಯೂ ಎಫರ್ಟ್ ಅದೇ ಥರ ಬಂದರೆ ಖುಷಿ ಆಗುತ್ತೆ ನನಗೂ ಕೂಡ, ಓಕೆನಾ? ಸೊ ಲೈಕ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇವಪ್ಪ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care guys, bye.